raj b Shetty ಅವರೇ ನಿರ್ಮಾಣ ಅದಕ್ಕೂ.
ಆಮೇಲೆ ಅದಕ್ಕೆ ನಾನು ಮಾತ್ರ ಕಾಣಿಸ್ತೀನಿ.
ಹಲವು ಮೊಟ್ಟೆಗಳ ಕತೆ.
ದಪ್ಪದಾಗಿ.
ಅದ ಅಲ್ಲ, ಹೈಟ್ ಕೂಡ.
ಅವರನ್ನು ನೋಡ್ಬೇಕಾದ್ರೆ ಭಯ ಅಲ್ಲ, ಪ್ರೀತಿ ಬರ್ಬೇಕು ನಮಗೆ.
ಹೌದು.
ನೋಡ್ಬೇಕಾದ್ರೆ ನಮ್ಗೆ ಅನಿಸ್ಬೇಕಾ ಇಂಥ ಒಂದು ರವಿಯಣ್ಣ ನಮ್ಮ ಊರಲ್ಲಿ ಇದ್ದಾರೆ ಅಂತ.
ನನ್ನ ಅಪ್ಪನೇ ಒಂದು ದೊಡ್ಡ ರವಿಯಣ್ಣ ಆಕ್ಚುಲಿ.
ಹೇಳ್ತಾ ಇದ್ರು ಬೇಡ ಜೆಪಿ ಕೂದಲು.
ಅದು ಕೂದಲು ಅವರು ಕರ್ಲ್ ಮಾಡಿ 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 ಅಲ್ಲ, ಪ್ರತಿ ದಿವಸ ಮಾಡ್ತಾರಲ್ಲ, ಪ್ರತಿ ದಿವಸ ಮಾಡಿ ಮಾಡಿ ಹೆಂಗಾಯ್ತು ಅಂತೇಳಿ ಕೂದಲು ಉಳ್ದಕ್ಕೆ ಸ್ಟಾರ್ಟ್ ಆಯ್ತು.
ಈಗ ಹಂಗೆ ಆಗ್ಬಿಟ್ಟಿದ್ಯಾ? ಇಲ್ಲ ಅಲ್ಲ,
ನಾನು ಹೇಳಿದೆ, ಫಿಲ್ಮ್ ರಿಲೀಸ್ ಆಗ್ಬೇಕಾದ್ರೆ ಏನು ಇರಲ್ಲ, ಸುಮಾರು ಜನ ಇದ್ದಾರೆ ನಮ್ಮ ಟೀಮಲ್ಲಿ, ನಾನು ಒಂದಾಗ್ತೀನಿ ಅದರಲ್ಲಿ.
ಮತ್ತೆ ಇದು ಮಾಡ್ಬೇಕಿತ್ತು ನಾವು, ಒಂದು ಮೊಟ್ಟೆಗೆ 2.
raj b Shetty ಅವರೇ ನಿರ್ಮಾಣ ಅದಕ್ಕೂ.
ಆಮೇಲೆ ಸುಮಾರು ಮೊಟ್ಟೆ ಕತೆ ಮಾಡಬೇಕು, ಒಂದು ಮೊಟ್ಟೆ ಕತೆ.
ಹಲವು ಮೊಟ್ಟೆಗಳ ಕತೆ.
ಅದಕ್ಕೆ ರಿಕ್ವೆಸ್ಟ್ ಮಾಡಿ ನಾನು JP ಅವ್ರ ಹತ್ರ, ನಾನು ದಯವಿಟ್ಟು ನನಗೆ ಹೇರ್ ಕಟ್ ಮಾಡಿಸ್ತೀನಿ, ಪ್ಲೀಸ್ ಪರ್ಮಿಷನ್ ಕೊಡಿ, ಸ್ವಲ್ಪ ನಿಲ್ಲಿ ಸ್ವಲ್ಪ ನಿಲ್ಲಿ, ಪ್ಯಾಚ್ ವರ್ಕ್ ಬೇಕು ಪ್ಯಾಚ್ ವರ್ಕ್ ಬೇಕು ಅಂತ ಹೇಳ್ಕೊಂಡು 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 ತಳ್ಳಿ ಕೊನೆಗೂ ನನ್ನ ಪ್ಯಾಚ್ ವರ್ಕ್ ಇಲ್ಲ.
ಹ್ಮ್ ಹ್ಮ್
ಆ ದಿವಸ ನಾನು ಹೇಳಿದೆ ದಯವಿಟ್ಟು ತೆಗಿತೀನಿ ಅಂತೇಳಿ ಹೇರ್ ಕಟ್ ಮಾಡಿಸ್ದೆ.
ಓಕೆ, JP sir, ನಿಮ್ಗೆ ಈ ಪ್ರಶ್ನೆ, ಈ ಪಾತ್ರಗಳನ್ನ ಇವರೇ ಮಾಡಬೇಕು ಅನ್ನೋದು ಯಾವಾಗ? Because ಇದು 2019ಕ್ಕೆ ಸ್ಟಾರ್ಟ್ ಆಗಿದ್ದು ಅಂತ ನೀವು ಹೇಳಿದ್ದು. ಸೊ ಈಗ ನಮ್ಮ ಶನಿಲ್ ಅವರೇ ಮಾಡಬೇಕು ಅಥವಾ ಪ್ರಕಾಶ್ ಸರೇ ಮಾಡಬೇಕು ಅಥವಾ ರಾಮದಾಸ್ ಅವರೇ ಮಾಡಬೇಕು ಅಂತ ಯಾವಾಗ ಲಿಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ? ಮತ್ತೆ 6 ವರ್ಷಗಳ ಕಾಲದಿಂದ ಯಾರು ಯಾವ್ಯಾವಾಗ ಜರ್ನಿನ ಸ್ಟಾರ್ಟ್ ಮಾಡಿದ್ರು ನಿಮ್ಮೊಟ್ಟಿಗೆ ಅಂತ?
ನಾನು ಅಂದರೆ ಕತೆ ಬರಿಬೇಕಾದ್ರೆ, ಸ್ಕ್ರಿಪ್ಟ್ ಬರಿಬೇಕಾದ್ರೆ, ಆ ಪಾತ್ರಗಳೆಲ್ಲ ಬರಿಬೇಕಾದ್ರೆ ನಾನು ಯಾರನ್ನೂ ತಲೆಯಲ್ಲಿ ಇಟ್ಟಿರಲಿಲ್ಲ. ಅಂದರೆ ಇವರು ಮಾಡಬೇಕು ಅವ್ರು ಮಾಡಬೇಕು ಅಂತ ಯಾವುದೂ ಇರಲಿಲ್ಲ. ಸಿನಿಮಾ ಆಗ್ತಾ ಆಗ್ತಾ ಆ ಪಾತ್ರಗಳ ಅದರಷ್ಟಕ್ಕೆ ಅದರ ಜರ್ನಿಯನ್ನು ತಗೊಳ್ತಾ ಹೋಯಿತು. ಅದ್ರ ನಂತರ ಈ ಪಾತ್ರದಲ್ಲಿ ಯಾರು ಕಾಣ್ತಾರೆ ಅಂತ ನಾನು ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇದು ಯಾರು ಮಾಡಿದರೆ ಸ್ವಲ್ಪನೂ ಚೇಂಜ್ ಮಾಡಿಲ್ಲ. ಇದು ಪ್ರಕಾಶನ ಮಾಡಬೇಕಾದ್ರೆ ಸ್ವಲ್ಪ ಅವ್ರದ್ದು ಮ್ಯಾನರಿಸಮ್ಗೆ ಸ್ವಲ್ಪ ಚೇಂಜ್ ಮಾಡುವ, ಅದನ್ನು ಮಾಡಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಪಾತ್ರ ಹೇಗಿದೆ ಅದರ ಒಳಗೆ ಇವರನ್ನು ಹೇಗೆ ತರೋದು ಅಂತ ಮಾತ್ರ ಯೋಚನೆ ಮಾಡಿದೆ.
ಕರೆಕ್ಟ್.
ಆಗ ಇವರಿಗೆ ನಾನು ಬೇರೆ ಪಾತ್ರ ಹೇಳಿದೆ ಅಂದರೆ ಆ ಪಾತ್ರದಲ್ಲಿ ಇವರು ಕಾಣ್ತಾ ಇದ್ರು. ಒಂದಷ್ಟು ಟೈಮ್ ಕಳೆದಂದು ಪುನಃ ಕಾಲ್ ಮಾಡಿದರೆ, ಪ್ರಕಾಶನ ನಿಮಗೆ ಆ ಪಾತ್ರ ಅಲ್ಲ ಬೇರೆ ಮಾಡ್ತಿದ್ದೀನಿ, ಈ ಪಾತ್ರ ಮಾಡಿ ಅಂತ.
ಹ್ಮ್
ನಂತರ ಒಂದು ಟೈಮ್ ಒಂದು ಕಳೆದ ನಂತರ ಹೇಳಿದೆ, ಇಲ್ಲ ಇಲ್ಲ ಅದಲ್ಲ ಪಾತ್ರ ನಿಮ್ಮದು, ತುಂಬ ಟೈಮ್ ತಗೊಳ್ತಂಗೆ ಒಬ್ಬೊಬ್ಬರನ್ನು. ಇವರಿಗೂ ಹಾಗೆ ನಾನು ಬೇರೆ ಪಾತ್ರ ಹೇಳಿದ್ದೆ, ಅದೇ ಪಾತ್ರದಲ್ಲಿ ಇದ್ದಿದ್ದು ಇವರು ಮಾತ್ರ. ಫಸ್ಟಿಂದ ನನಗೆ ಇಷ್ಟು ದೊಡ್ಡ ಬಾಡಿ ನನಗೆ ಮತ್ತೆ ಎಲ್ಲಿಯೂ ಸಿಗಲಿಲ್ಲ.
ಹ್ಮ್ ಸರ್, ಬೇಸಿಕಲಿ ನಿಮ್ಗಾಗಿ ಅಲ್ಲ, ನಿಮ್ಮ ಬಾಡಿಗೋಸ್ಕರ ರವಿ ಅಣ್ಣ ಸಿಕ್ಕಿರೋದು.
2019ರಿಂದ ಇಲ್ಲಿ. ಹೌದೌದು, ಎಕ್ಸಾಕ್ಟ್ಲಿ. ಅವರು ಫಸ್ಟಿಗೆ ಅಂದರೆ ಹೇಗೆ ಡಿಸೈನ್ ಮಾಡಿದ್ರು ಆ ಊರನ್ನು ಅಂತ ಹೇಳಿದರೆ, ನಾನು ಮಾತ್ರ ಅಲ್ಲಿ ಕಾಣಿಸೋದು. ಅಂದರೆ ಇಷ್ಟು ಜನ ಇದಾರಲ್ಲ ಈಗ, ಇಷ್ಟು ಜನ ಮಧ್ಯದಲ್ಲಿ ನಾನು ಮಾತ್ರ ಕಾಣಿಸ್ತೀನಿ.
ಹೌದು, ದಪ್ಪದಾಗಿ.
ಅದು ಅಲ್ಲ, ಹೈಟ್ ಕೂಡ
ಯಾರ?
ಎಲ್ಲರೂ ಡಾಮಿನೇಟ್ ಮಾಡ್ಬೇಕು ಅವರು.
ಎಲ್ಲರನ್ನ 5 feet 5 5 feet 5.3 5.4ಗೆ ರೆಸ್ಟ್ರಿಕ್ಟ್ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳನ್ನ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬನೇ 6 ಫೀಟ್ ಇರೋದು. ಸೊ ನಾನೊಬ್ಬ ಹೆವಿ ಕಾಣಲೇಬೇಕು ಅನ್ನೋ ಉದ್ದೇಶದಿಂದನೇ ಆ ರೀತಿ ಡಿಸೈನ್ ಮಾಡಿದ್ರು.
ಹ್ಮ್
ಅದೇ ಅವರಿಗೆ ನಾನೊಬ್ಬ ಹೆವಿ ಸಿಕ್ಕಿದೆ ಅಲ್ಲ, ಅದೇ ಬೆನಿಫಿಟ್ ಆಯಿತು.
ಇದಕ್ಕಿಂತ ಮುಂಚೆ ನಾನು ಬೇರೆ ಸಿನಿಮಾ ಮಾಡಬೇಕಿತ್ತು, ಜೊತೆಗೆ
ಜೊತೆಗೆ ಮಾಡಬೇಕು.
ಓಕೆ.
ಮಾಡಬೇಕಿತ್ತು,
ಹಾ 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 ಹಾ.
ಅದಾಗಲಿಲ್ಲ. ಅದು ನಂತರ ನಾವು ಜೊತೆಗಿದ್ವಿ. ಅಲ್ಲಿ ನನಗೆ ಇವರು ಆ್ಯಕ್ಟಿಂಗ್ ಬಗ್ಗೆ ನಂಗೆ ಗೊತ್ತಿತ್ತು, ಅಂದರೆ ಸಿನಿಮಾ ನೋಡಿದೆ ಅಲ್ಲ ರೂಪಾಂತರದಲ್ಲಿ, ನನಗೆ ತುಂಬ ಖುಷಿಯಾಗಿತ್ತು ಇವರನ್ನು ನೋಡಿ.
ಹ್ಮ್ ಹ್ಮ್ ಹ್ಮ್
ಅದ್ರ ನಂತರ ನನಗೆ ನಾನು ನೋಡಿರುವಂಥ ಪಾತ್ರಗಳಿತ್ತು ನನ್ನ ಊರಲ್ಲಿ, ಅವರು ಬಿಹೇವ್ ಮಾಡೋ ರೀತಿಯೆಲ್ಲ, ಅದನ್ನು ಬೇರೆ ಯಾರ ಹತ್ರ ಅದು ಮಾಡಿಸ್ಬೋದು. ಆ ಇದಿದೆಯಲ್ಲ ಒಂದು ಗತ್ತು, ಅಂದರೆ ಅವ್ರು ನೋಡಬೇಕಾದ್ರೆ ನಮ್ಗೆ ಅನಿಸ್ಬೇಕಾ ಇಂಥ ಒಂದು ರವಿಯಣ್ಣ ನಮ್ಮ ಊರಲ್ಲಿ ಇದ್ದಾರೆ ಅಂತ. ಅದು ಮತ್ತೆ ಅವ್ರನ್ನ ನೋಡಬೇಕಾದ್ರೆ ಭಯ ಅಲ್ಲ, ಪ್ರೀತಿ ಬರ್ಬೇಕು ನಮಗೆ, ಕ್ಯೂಟ್ ಅಂತ ಅನಿಸ್ಬೇಕು.
ಹೌದು, ಎಕ್ಸಾಕ್ಟ್ಲಿ, ನಾನು ಅದನ್ನೇ ಹೇಳಕ್ ಬಂದೆ ಇವಾಗ. ಕ್ಯೂಟ್ ಅಂತ ಅನ್ನಿಸ್ತಾರ ಅವರು.
ಅವ್ರ ಕೋಪ ಅವ್ರು ಬೇಕಾದಾಗ ಬರಲಿ, ಆದರೆ ಅವರು ಎಲ್ಲರೂ ಅವರನ್ನು ಪ್ರೀತಿ ಮಾಡಬೇಕು, ಆ ಥರ ಕಾಣಬೇಕು.
ಹೌದು.
ಇವರನ್ನು ಬಿಟ್ಟರೆ ಬೇರೆ ಯಾರಿಲ್ಲ.
ಮತ್ತೆ ಇವರನ್ನು ಬಿಟ್ಟರೆ ನಮಗೆ ಒಬ್ಬರೇ ತಲೆಯಲ್ಲಿ ಇದ್ದಿದ್ದು.
ಅವ್ರ ಆ್ಯಕ್ಟಿಂಗ್ ಗೊತ್ತಿತ್ತು.
ಬಟ್ ನಮ್ಮ ಹತ್ರ ಅಷ್ಟು ಬಜೆಟ್ ಇರಲಿಲ್ಲ.
ಯಾರು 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 ಯಾರು?
ಮೋಹನ್ ಲಾಲ್ ಮಲಯಾಳಂ.
ಅವರು ಮಳೆಲ್ಲ ಹಾಗೆ ಕಾಣ್ತಾರಲ್ಲ ಸ್ವಲ್ಪ, ಅವ್ರು ಹೇಳಿ ಕೇಳಿದ್ದಾರೆ, ಅದಕ್ಕೆ ಹೇಳಿದ್ದಾರೆ, ಎಲ್ಲ ಕಡೆ ಎಲ್ಲ ಇಂಟರ್ವ್ಯೂ ಅಲ್ಲಿ ಹೇಳಿ
ಖಂಡಿತ.
ಮೇಡಮ್ ದಯವಿಟ್ಟು ಹೇಳಿ ಮೇಡಮ್, ದಯವಿಟ್ಟು ಹೇಳಿ,
ಕೇಳಿದ್ದಾರೆ, ಹೇಳ್ತೇನೆ.
ಏನಂತ?
ಕಾಣ್ತಾರೆ ಅಂತ ಹೇಳಿ.
ಇಲ್ಲ thank you, thank you.
ನೀವು ಮೋಹನ್ ಲಾಲ್ ಅವ್ರ ಥರ ಕಾಣ್ತೀರಾ. But okay, ಇವರೆಲ್ಲ ಅದೇ ಸರ್ ಒಂದಷ್ಟು ಪಾತ್ರಗಳನ್ನ ಹೇಳಿ ಹೇಳಿ ಅದಾದ್ಮೇಲೆ ಆ ಪಾತ್ರಗಳಿಗೆ ಕೂರಿಸಿದಂಥದ್ದು. ಬಟ್ ನೀವು ರವಿ ಅಣ್ಣ ಅನ್ನುವಂಥ ಒಂದು ಪಾತ್ರದಿಂದ 6 ವರ್ಷದಲ್ಲಿ ಜರ್ನಿ ಮಾಡಿದಿರ. ಸೊ 6 ವರ್ಷದಿಂದ ರವಿ ಅಣ್ಣ ಅನ್ನುವಂಥ ಪಾತ್ರದಲ್ಲಿ ಜೀವಿಸ್ತಾ ಇದ್ರ. ಸೊ ರವಿ ಅಣ್ಣನ ಬಗ್ಗೆ ಶನಿಲ್ ಅವ್ರು ಏನಂತ ಹೇಳ್ತಾರೆ?
I am very blessed. ಅಂದರೆ ಆ ಕ್ಯಾರೆಕ್ಟರ್ ಮಾಡಬೇಕಂತ ಯಾರಿಗೆ ಯಾವ ಒಂದು ಆ್ಯಕ್ಟ್ರಿಗೂ ಅದೊಂದು ಲೈಫ್ ಟೈಮ್ ಅಪರ್ಚುನಿಟಿ ಅದು ನನಗೆ ಸಿಕ್ಕಿದೆ. ಯಾರು ಆ ಸಿನಿಮಾ ನೋಡಿ ಆದಮೇಲೆ ಆ ಕ್ಯಾರೆಕ್ಟರನ್ನು ತುಂಬ ಜನ ಆಸೆ ಪಡ್ತಾರೆ, ಆಸ್ಪೈರಿಂಗ್ ಆ್ಯಕ್ಟರ್ಸ್ಗಳು, ಇದನ್ನು ನಾನು ಮಾಡಬೇಕಿತ್ತು ಮಾರ್ರೆ, ನಿನಗಿಂತ ಬೆಟರ್ ಮಾಡ್ತಿದ್ದೆ ಹೇಳುವವರು ಇದ್ದಾರೆ, ಮಾಡ್ಬೋದು ಕೂಡ.
ಹ್ಮ್ ಹ್ಮ್ ವಾವ್, ಎಕ್ಸಾಕ್ಟ್.
ಸೊ ಅಂಥ ಒಂದು ಕ್ಯಾರೆಕ್ಟರ್ ನನ್ನ ಪಾಲಿಗೆ ಬಂದಿರೋದು ಅದು ನನ್ನ ಲೈಫ್, ಅಂದರೆ ಲೈಫ್ ಟೈಮ್ ಅಪರ್ಚುನಿಟಿಗಿಂತ ನನ್ನ ಅದೃಷ್ಟ ಅದು. ಸೊ 6 ವರ್ಷದಿಂದ ನಾನು ಇವರು ನಂಗೆ ಪ್ರತಿ ಸಲ ಹೇಳ್ಬೇಕಾದ್ರೆ ನನ್ನೊಳಗಡೆ ಒಬ್ಬ ರವಿ ಅಣ್ಣ ಇದ್ದ.
ಆಲ್ರೆಡಿ ಇದ್ರು.
ಇದು ನನ್ನೊಳಗಡೆ ಒಂದು ರವಿ ಅಣ್ಣ ಇದ್ರು, ನನ್ನ ಅಪ್ಪನೇ ಒಂದು ದೊಡ್ಡ ರವಿ ಅಣ್ಣ ಆ್ಯಕ್ಚುಲಿ. ಸೊ ಅವ್ರ ತನ ನನ್ನೊಳಗಡೆ ಇತ್ತು. ಅದಕ್ಕೆ ನಾನು ಅದನ್ನು ಅದ್ರ ಜೊತೆಗೆ ನನ್ನ ಜರ್ನಿ ಇತ್ತು. ಇವ್ರು ಹೇಳ್ಬೇಕಾದ್ರೆ ನಾನು ಅದನ್ನು ಮಾಡ್ತೀನಿ ಅದನ್ನು ಏನಾದರೂ. ವರ್ಕ್ಶಾಪ್ ಸ್ಟಾರ್ಟ್ ಆಯಿತು 2024 ಅಕ್ಟೋಬರಲ್ಲಿ ಶೂಟ್ ಸ್ಟಾರ್ಟ್ ಮಾಡಿದ್ದು.
ಓಕೆ ಓಕೆ.
ಸೆಪ್ಟೆಂಬರಲ್ಲಿ ನಂಗೆ ವರ್ಕ್ಶಾಪ್ ಸ್ಟಾರ್ಟ್ ಮಾಡಿದ್ರು ಇವರು.
ಹ್ಮ್.
ಫಸ್ಟ್ ಡೇ ಅಲ್ಲೇ ಎಲ್ಲ ರವಿ ಅಣ್ಣ ಓಡಿ ಹೋಗಿ ಆಯಿತು.
<laughs> ಎಲ್ಲೇ ಕಳ್ಸಿದ್ರಿ?
ಅಂದರೆ ಇವರು ಅದಲ್ಲ, ನಾನು ಏನು ಯೋಚನೆ ಮಾಡಿದ್ದೀನಿ 6 ವರ್ಷ, ಆ ರವಿ ಅಣ್ಣ ಅಲ್ಲ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಿದ್ದು.
ಅಲ್ಲ.
ಇವರು ರವಿ ಅಣ್ಣ ಬೇರೆ. ಇವರು ಅದಕ್ಕಿಂತ ಮುಂಚೆ ಸುಮಾರು ಸಲ ಹೇಳಿದ್ದಾರೆ, ಯಾರಾದ್ರೂ ನೋಡ್ತಾ ಇರಿ, ಯಾರನ್ನಾದ್ರೂ ಅವರ ಬಾಡಿ ಲ್ಯಾಂಗ್ವೇಜ್ ಇಂಥ ಈ ರೀತಿ ಬಿಹೇವ್ ಮಾಡೋರು ನೋಡ್ತಾ ಇರಿ, ನಿಮ್ಮ ಒಳಗಡೆ ಅದನ್ನು ಅಡಾಪ್ಟ್ ಮಾಡಕ್ಕೆ ಟ್ರೈ ಮಾಡಿ ಅಂತೇಳಿ.
ಓಕೆ. ಹ್ಮ್. ಹಾ
ನಾನು ಸ್ವಲ್ಪ ಕೇರ್ಲೆಸ್ ಆಗಿದ್ದೆ ಆ ವಿಷಯದಲ್ಲಿ. ಅಂದರೆ ನನಗೆ ಯಾರು ಸಿಗ್ತಾ ಇರಲಿಲ್ಲ.
ಹಾ, correct correct.
ನಾನು ಹೇಳೋದಲ್ಲ, ನನ್ನ ಅಪ್ಪನ ನೋಡ್ಕೊಂಡು ನಾನು ಸುಮಾರಷ್ಟು ನಾನು ಇದು ಮಾಡಿದ್ದೆ. ಬಟ್ ಇವರಿಗೆ ಬೇಕಾದ ರವಿ ಅಣ್ಣ ಅವರಲ್ಲ, ಯಾಕಂದ್ರೆ ಇವರು Real ಲೈಫಲ್ಲಿ ನೋಡಿರುವಂಥ ಕ್ಯಾರೆಕ್ಟರ್ ಅದು ರವಿ ಅಣ್ಣ, JP ಅವರು.
Okay. Yes yes yes.